ಸೊ ಬೊಜ್ಜನ್ನ ಕರಗಿಸೋ ನಿಟ್ಟಿನಲ್ಲಿ ಮಾಡದೇ ಇರತಕ್ಕಂತಹ ಡಯಟ್ ಇಲ್ಲ, ಮಾಡದೇ ಇರತಕ್ಕಂಥ Exercise ಇಲ್ಲ. ಆದರೂ ಕೂಡ ನಾನೊಂದು ಅರ್ಧ ಕೆ ಜಿನೂ ಕಡಿಮೆ ಆಗಿಲ್ಲ ಅಂತ ಬಹಳಷ್ಟು ಮಂದಿ ನಮ್ಮಲ್ಲಿ ಗೋಳು ಹುಯ್ಕೊತಾರೆ. ಸೊ ಈ ಬೊಜ್ಜನ್ನ ಕರಗಿಸ್ಬೇಕು ಅಂತಂದರೆ ನೀವು ಮಾಡಬೇಕಾಗಿರೋದೇನು ಅಂದರೆ, ಫಸ್ಟ್ ನಿಮಗೆ ಯಾಕೆ ಬೊಜ್ಜು ಅಥವಾ ಫ್ಯಾಟ್ ಅಕ್ಯುಮುಲೇಷನ್ ಆಗ್ತಾ ಇದೆ ಅನ್ನೋದನ್ನು ತಿಳ್ಕೊಳ್ಬೇಕಾಗತ್ತೆ. ಬೊಜ್ಜು ಅಥವಾ ಒಬೆಸಿಟಿ ಅನ್ನೋದು ಬಾಡಿ ಮಾಸ್ ಇಂಡೆಕ್ಸ್ ಏನಿದೆ ಅದು ಇಪ್ಪತ್ತೈದರಿಂದ ಮೂವತ್ತಿದ್ರೆ ಓವರ್ ವೆಯ್ಟ್ ಅಂತ ಹೇಳ್ತೀವಿ. ಹಾಗೆ ಮೂವತ್ತರಿಗಿಂತ ಜಾಸ್ತಿ ಇದ್ದರೆ ಒಬೆಸಿಟಿ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದರೆ ಈ ಮೆನೋಪಾಸ್ ಟೈಮ್ನಲ್ಲಿ ಬೊಜ್ಜು ಅಂದರೆ ಫ್ಯಾಟ್ ಆಗ್ತಾ ಹೋಗ್ತೀವಿ, ಒಬೆಸಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ಕೆಲವರಲ್ಲಿ ಆಫ್ಟರ್ ಪ್ರೆಗ್ನೆನ್ಸಿ ಅಂದರೆ ಆಫ್ಟರ್ ಡೆಲಿವರಿ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದರೆ ಪ್ರೆಗ್ನೆನ್ಸಿಲಿ ಗೈನ್ ಆಗದಂಥ ವೆಯ್ಟ್ ಆಫ್ಟರ್ ಡೆಲಿವರಿ ಲೂಸ್ ಆಗೋದೇ ಇಲ್ಲ. ಬಹಳಷ್ಟು ಮಂದಿ ಯಾವ ಥರ ಆಗುತ್ತೆ ಅಂದರೆ, ಮೊದಲನೇ ಮಗುನಲ್ಲಿ ಈ ಅಂದರೆ ಮಗು ಆದ ನಂತರ ಬೊಜ್ಜು ಕರಗಿರುತ್ತೆ, ಬಟ್ ಎರಡನೇ ಮಗು ಆಗ್ತಾ ಇದ್ದಾಗೆ ಇನ್ನಷ್ಟು ಜಾಸ್ತಿ ಆಗಿದ್ದು ಮತ್ತೆ ಕರಗೋದಿಲ್ಲ. ಇನ್ನು ಕೆಲವರಲ್ಲಿ ಅಬಾರ್ಷನ್ ಆಗಿರ್ಬೋದು ಅಥವಾ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಇರ್ಬೋದು, ಈ ಥರದ ರೀಸನಲ್ಲಿ ಸಮೇತ ಅವರು ವೇಟ್ ಗೇನ್ ಆಗಿದ್ದು ಮತ್ತೆ ಇಳಿಸೋದು ಬಹಳ ಕಷ್ಟ ಆಗುತ್ತೆ. ಇದಲ್ಲದೆ ಕೆಲವೊಂದು ಮೆಡಿಕಲ್ ರೀಸನ್ಗಳು ಸಮೇತ ಇರುತ್ತೆ. ಹೈಪೋಥೈರಾಯ್ಡಿಸಮ್ ಇರ್ಬೋದು, ಡಯಾಬಿಟಿಸ್ ಇರ್ಬೋದು, ಈ ಕೊಲೆಸ್ಟ್ರಾಲ್ ಜಾಸ್ತಿ ಇರೋವಂಥದ್ದು ಇರ್ಬೋದು. ಈ ಥರದ ಕಂಡೀಷನಲ್ಲಿ ಸಮೇತ ಬೊಜ್ಜು ಕರಗಿಸೋದು ಬಹಳ ಕಷ್ಟ ಆಗುತ್ತೆ. ಅದಕ್ಕೋಸ್ಕರನೇ ನಾವು ಹೇಳೋದಿಷ್ಟೇ, ನಿಮಗೆ ಒಂದು ವೇಳೆ ಒಬೆಸಿಟಿ ಜಾಸ್ತಿ ಆಗ್ತಿದೆ, ವೆಯ್ಟ್ ಕಂಟಿನ್ಯೂಸ್ ಆಗಿ ಗೇನ್ ಆಗ್ತಿದೆ ಅಂದರೆ ಯಾಕೆ ಆಗ್ತಿದೆ ಅಂತ ನಾವು ತಿಳ್ಕೊಂಡ್ರೆ ಖಂಡಿತವಾಗಿಯೂ ಆ ರೂಟ್ ಕಾಸನ್ನು ನಾವು ಟ್ರೀಟ್ ಮಾಡಲೇಬೇಕು ಫಸ್ಟು. ಅದು ಮಾಡಿದ ನಂತರ ಬೊಜ್ಜು ಕರಗಿಸೋದು ಬಹಳ ಸುಲಭ ಆಗುತ್ತೆ. ಸೊ ಮೊದಲನೇ ರೀಸನ್ ಅಂತ ಅಂದರೆ ಸಾಮಾನ್ಯವಾಗಿ ಅನ್ಹೆಲ್ದಿ ಡಯೇಟ್ ಅಂತ ಹೇಳ್ತೀವಿ. ಈ ಅನ್ಹೆಲ್ದಿ ಡಯಟ್ ಅಂದರೆ ಏನು? ಇತ್ತೀಚೆಗಂತೂ ಸಾಮಾನ್ಯವಾಗಿ ಈ ಫಾಸ್ಟ್ Food ಏನಿದೆ ಅದು ತುಂಬ ಟ್ರೆಂಡ್ ಆಗಿಬಿಟ್ಟಿದೆ. ಫಾಸ್ಟ್ Food ಇರ್ಬೋದು, ಹಾಗೆ ಇಲ್ಲ ರೆಸ್ಟೋರೆಂಟ್ನಿಂದ ನಾವು ಊಟ ತರಿಸ್ಕೊಂಡು ತಿನ್ನುವಂಥದ್ದಾಗಿರ್ಬೋದು ಅಥವಾ ರೆಸ್ಟೋರೆಂಟಿಗೆ ಹೋಗಿ ತಿನ್ನುವಂಥದ್ದಾಗಿರ್ಬೋದು. ವಾರದಲ್ಲಿ ಮೂರು ದಿನ ನಾನು ಅಡುಗೆನೇ ಮಾಡಲ್ಲ, ಹೊರಗಡೆನೇ ತಿಂತೀವಿ ಅನ್ನುವಂಥವ್ರು ಬಹಳಷ್ಟು ಮಂದಿ ಇದ್ದಾರೆ. ಅಥವಾ ರಾತ್ರಿ ಹೊತ್ತು ನಮಗೆ ಅಡುಗೆ ಮಾಡೋದಕ್ಕಾಗೋದಿಲ್ಲ, ಆಫೀಸಿಂದ ಬರೋಷ್ಟರಲ್ಲೇ ಲೇಟ್ ಆಗಿರುತ್ತೆ, ಹಾಗಾಗಿ ಬರ್ತಾನೆ ನಾವು ಪಾರ್ಸಲ್ ತೊಗೊಂಡು ಬಂದ್ಬಿಡ್ತೀವಿ ಅಂತ ಹೇಳೋರು ಬಹಳಷ್ಟು ಮಂದಿ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ವಾರದಲ್ಲಿ ಎರಡೇ ಸಲ ಅಡುಗೆ ಮಾಡಿಸ್ತಾರೆ ಕುಕ್ಕನ್ನು ಇಟ್ಕೊಂಡು, ಅವರು ಫ್ರೀಝರ್ನಲ್ಲಿ ಚಿಕ್ಕ ಚಿಕ್ಕ ಬಾಕ್ಸ್ನಲ್ಲಿ ಫ್ರೀಝರ್ನಲ್ಲಿ ಇಟ್ಬಿಡ್ತಾರೆ. ಅದನ್ನು ಬಿಸಿ ಬಿಸಿ ಮಾಡಿಕೊಂಡು ಮತ್ತೆ ಬಿಸಿ ಮಾಡಿಕೊಂಡು ಮೈಕ್ರೋವೇವ್ನಲ್ಲಿ ಇಟ್ಕೊಂಡು ತಿನ್ನುವಂಥ ಅಭ್ಯಾಸನೂ ಜಾಸ್ತಿ ಇರುತ್ತೆ. ಇದೆಲ್ಲವೂ ಕೂಡ ಫಾಸ್ಟ್ Food ಇರ್ಬೋದು ಅಥವಾ ಜಂಕ್ ಫುಡ್ಡಿನ ಲಿಸ್ಟಿಗೆ ಸೇರ್ತಾ ಬರುತ್ತೆ. ಈ ಥರದ ಆಹಾರನ ನಾವು ಪದೇ ಪದೇ ತಿನ್ನೋದ್ರಿಂದ ನಮ್ಮಲ್ಲಿರ್ತಕ್ಕಂತಹ ಅಂದರೆ ಕೊಬ್ಬಿನ ಅಂಶ ಏನಿದೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕೆ ಅಂತಂದರೆ ಮೆಟಬಾಲಿಸಮ್ ಲೋ ಆಗ್ತಾ ಹೋಗುತ್ತೆ. ಸೊ ಬೊಜ್ಜು ಹೆಚ್ಚಾಗೋದಕ್ಕೆ ದೇಹದಲ್ಲಿ ಫಸ್ಟ್ ರೀಸನ್ ಅಂತಂದರೆ ನಮ್ಮ ಮೆಟಬಾಲಿಸಮ್ ಲೋ ಆಗ್ತಾ ಹೋಗುವಂಥದ್ದು. ಈ ಮೆಟಬಾಲಿಸಮ್ನ ಜಾಸ್ತಿ ಮಾಡ್ಕೊಳ್ಬೇಕು ಅಂತಂದರೆ ಏನು ಮಾಡ್ಬೋದು? ಸಿಂಪಲಾಗಿ ನಾವು ಮನೆಯಲ್ಲಿ ಫ್ರೆಶ್ ಆಗಿ ಅಡುಗೆನ ಮಾಡ್ಕೊಳ್ಬೇಕಾಗತ್ತೆ.